ಸರ್, ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ, ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿಯವರ ಆರೋಪ.
ಯಾಕೆ
ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಏನ್ ಬೇಕಾದ್ರೂ ಆಗುತ್ತೆ ಅಂತ
ವಾ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡಿದ್ದಾರೆ. ಒಂಬತ್ತು ಜನ ಒಂಬತ್ತು ಜನರಿಗೆ ಸಸ್ಪೆಂಡ್ ಮಾಡಿದ್ರು.
ಶಿಫ್ಟ್ ಆಗಿ
ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ವಿ. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು ಪೀಪಲ್ ಆ್ಯಂಡ್ ಆಲ್ಸೋ ಡಿ ಜಿ ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
K P S C ಹೇಳ್ತೀರ?
sir ಸರ್ ಸರ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವಿಶೇಷ ಅನುದಾನ ಮತ್ತು ಐವತ್ತೆಂಟು ಕೋಟಿ ರೂಪಾಯಿ ಪಿಂಚಣಿ ಬಾಕಿ ಉಳಿಸಿಕೊಂಡಿದೆ ಸರ್ಕಾರ ಅಂತ ಪತ್ರ ಬರೆದಾರೆ ಸರ್ ಮೇಯರ್.
ಹಾಂ,
ಮೇಯರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ.
ಈಗ ಕೊಟ್ಟವ್ರಿ, ನೋಡ್ತೀನಿ ನಾನು.
ಸರ್ ಸರ್ ಈ ನೇಹ ಸರ್ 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 ನೇಹ ಮತ್ತು ಅಂಜಲಿ ಕೇಸಲ್ಲಿ ಸರ್ ಸರ್ಕಾರ ಏನು ಆ, ಆ, ಇದು ಕೊಡ್ತಂತೆ ಪರಿಹಾರ ಇನ್ನೂ ಕೊಟ್ಟಿಲ್ಲ ಸರ್ ಅಂಜಲಿ ಮನೆಗೆ.
ಪತ್ರ ಬರೆದಿರೋದು ಗೊತ್ತಿಲ್ಲ. ಯಾವ?
ಅಂಜಲಿ.
ಅಂಜಲಿ ಮಣಿ.